ನಮಸ್ತೆ ಕರ್ನಾಟಕ, ಎಲ್ಲರೂ ಹೇಗಿದ್ದೀರಾ? ತುಂಬ ಖುಷಿಯಾಗಿರೋ ಅಂದ್ಕೊಂಡಿದ್ದೀನಿ. ನಾನು ಮಾತ್ರ ಖುಷಿಯಾಗಿಲ್ಲ, ಆರೋಗ್ಯ ಪೂರಾ ಚಿತಾಲ್ ಪತಾಲ್ ಆಗೋಗಿದೆ. ಸೊ ನಾನು ಇವಾಗ ವೆಸ್ಟ್ ಬೆಂಗಾಲಲ್ಲಿದ್ದೀನಿ. ವೆಸ್ಟ್ ಬೆಂಗಾಲ್ನಲ್ಲಿ ನನಗೆ ಊಟ, ನೀರು, ಗಾಳಿ, ಜನ ಯಾವುದು ಕೂಡ ಸೆಟ್ ಆಗ್ತಾ ಇಲ್ಲ. ಆದಷ್ಟು ಬೇಗ ವೆಸ್ಟ್ ಬೆಂಗಾಲ್ನ ಬಿಟ್ಟು ಹೊರಗಡೆ ಹೋಗಬೇಕು ಅನ್ನಿಸ್ತಾ ಇದೆ. ಯಾಕಂದರೆ ಇಲ್ಲಿ ಸಹಾಯ ಮಾಡೋ ಮನಸ್ಥಿತಿ ಯಾರಿಗೂ ಕೂಡ ಇಲ್ಲ. ಸೊ ನಿನ್ನೆ ಯಾವುದೋ ಒಂದು ಇಲ್ಲಿ ಈಚಲ್ ಮರದಿಂದ ಹೆಂಡ ತೆಗಿತಾರಲ್ಲ, ಆ ಮನೆ ಹತ್ರ ಬಂದು ಇಲ್ಲಿ ಸ್ಟೇ ಮಾಡಿದ್ದೆ. ಸೊ ನಾಲ್ಕೈದು ಪೆಟ್ರೋಲ್ ಪಂಪಲ್ಲಿ ಕೇಳಿದೆ, ಇಲ್ಲ ಜಾಗ ಇಲ್ಲ ಅಂತಂದರು. ಮತ್ತು ಕೊನೆಗೆ ಇದು ಯಾವುದೋ ಒಂದು ಮನೆ ಹತ್ರ ಬಂದು ಮಲ್ಕೊಂಡಿದ್ದು. ಇವಾಗ ಒಂದು ಕಡಲ ತೀರಕ್ಕೆ ಹೋಗ್ತಾ ಇದ್ದೀನಿ. ಸೊ ತುಂಬ ಒಂದು 8 ತಿಂಗಳಾಗಿತ್ತು ಕಡಲ ತೀರ ನೋಡಿ, ಇವತ್ತು ಹೋಗ್ತಾ ಇದ್ದೀನಿ, ತುಂಬ ಖುಷಿ ಆಗ್ತಾ ಇದೆ. ಸೊ ಇವಾಗ ಇದನ್ನೆಲ್ಲ ಪ್ಯಾಕ್ ಮಾಡಿಕೊಂಡು ದಿಗಾ ಅಂತ ಒಂದು ಸಮುದ್ರ ತೀರದ ಪಕ್ಕ ಒಂದು ಊರಿದೆ, ಅಲ್ಲಿಗೆ ಹೋಗ್ತಾ ಇದ್ದೀನಿ. ಬನ್ನಿ ಹೊರಡೋಣ. ನಾನು ನಿನ್ನೆ ರಾತ್ರಿ ಶೇಂದಿ ಮನೆ ಹತ್ರ ಬಂದು ಸ್ಟೇ ಮಾಡಿದ್ದೆ. ಸೊ ಬೆಳಗ್ಗೆ ಇವಾಗ ಅಂದರೆ ಮರದಿಂದ ಎಲ್ಲ ಶೇಂದಿ ತಗೊಬಂದಿದ್ದಾರೆ. ಇಲ್ಲಿ ನೋಡಿ, ಇಲ್ಲೊಂದು ಜಾಗ ಇದೆ. ಈ ಜಾಗದಲ್ಲಿ ನೋಡಿ, ಇಲ್ಲಿದೆ ನೋಡಿ ಶೇಂದಿ. ನೋಡಿ, 2 ಕ್ಯಾನ್ ತಗೊಬಂದಿದ್ದಾರೆ ದೊಡ್ಡದು. ಇದನ್ನೆಲ್ಲ ಇವಾಗ ಶೇಂದಿನ ರೆಡಿ ಮಾಡ್ತಾರಂತೆ. ಯಾವ್ಯಾವ ಥರ ಮಾಡ್ತಾರೆ, ಪ್ರೋಸೆಸ್ ಯಾವ್ಯಾವ ಥರ ಇರುತ್ತೆ ಎಲ್ಲದು ನೋಡೋಣ. ನೋಡಿ, ಇದೇನೋ ಜಾಗ ರೆಡಿ ಮಾಡಿದ್ದಾರೆ. ಇಲ್ಲೆಲ್ಲ ಶೇಂದಿ ಕಾಯಿಸ್ತಾರೆ ಅನಿಸುತ್ತೆ. ಸೊ ನಾನಂತೂ ತುಂಬ ಕಾಯ್ತಾ ಇದ್ದೀನಿ, ಇವ್ರು ಏನೇನು ಮಾಡ್ತಾರೆ ನೋಡೋಣ ಅಂತ. ಫಸ್ಟ್ ಟೈಮ್ ಇದನ್ನು ನೋಡ್ತಾ ಇರೋದು. ನಮ್ಮ ಕಡೆ ಎಲ್ಲ ತೆಂಗಿನ ಮರದಲ್ಲಿ ಮಾಮೂಲಿ ತಗೊಬರ್ತಾರೆ, ಕೆಳಗಡೆ ಇಳಿಸ್ತಾರೆ, ಅದರಲ್ಲೇ ಒಂದು ಸ್ವಲ್ಪ ಕೆಮಿಕಲ್ ಹಾಕಿ ಎಲ್ಲ ಕೊಡ್ತಾರೆ. ಬಟ್ ಈ ಕಡೆ ಎಲ್ಲ ಬೆಂಕಿಲಿ ಕುದಿಸ್ತಾರೆ, ಕಾಯಿಸ್ತಾರೆ, ಇನ್ನೂ ಏನೇನೋ ಮಾಡ್ತಾರೆ. ನೋಡೋಣ ಏನೇನು ಮಾಡ್ತಾರಂತ ಇಲ್ಲಿ. ಸೊ ಇವಾಗಿನೂ ತಗೊಬಂದಿದ್ದಾರೆ. ಇವರಿಬ್ಬರು ಬಂಗಾಲಿನಲ್ಲಿ ಏನೋ ಮಾತಾಡ್ತಾ ಇದ್ದಾರೆ. ಇವಾಗ ಸ್ವಲ್ಪ ಸ್ವೀಟಾಗಿರುತ್ತೆ, ಕೊಡು ಕುಡಿಲೆ ಅಂತ ಹೇಳ್ತಿದ್ದಾರೆ. ಸೊ ಇದನ್ನೇನೋ ಸ್ವಲ್ಪ ಕ್ಲೀನ್ ಮಾಡಬೇಕಂತೆ, ಕ್ಲೀನ್ ಆದ ನಂತರ ಕೊಡ್ತಾರಂತೆ. ಕುಡಿದು ಟೇಸ್ಟ್ ಮಾಡೋಣ. ಫಸ್ಟ್ ಟೈಮ್ ಟೇಸ್ಟ್ ಮಾಡ್ತಾಯಿದ್ದೀನಿ, ಯಾವ ಥರ ಇರುತ್ತೆ ನೋಡೋಣ. ಅಂದರೆ ಅದು ಕಬ್ಬಿನ ಜ್ಯೂಸ್ ಇರುತ್ತಲ್ಲ, ಸೇಮ್ ಅದೇ ಥರ ಇರುತ್ತಂತೆ, ನೋಡೋಣ.
কি বলছো বলতো? বলছে আমাদের কোনো তাড়ি কোন
ಈಚಲ ಮರದ ಫ್ರೆಶ್ ಜ್ಯೂಸ್ ಕುಡಿತಾ ಇದ್ದೀನಿ ಇವಾಗ. ಭಯ್ಯ ಅಚ್ಚಾ ಹೇ?
हाँ, बहुत फ्रेश है, फ्रेश है।
ಓಕೆ ಭೈ, ತೋಡ ತೋಡ ಜಾದ ನೈ.
ওটা পরিষ্কার করে দে।
নেট।
ಕುಡಿಯೋಣ, ಯಾವ ಥರ ಇರುತ್ತೆ. ಕಬ್ಬಿನ ಹಾಲು ಥರ ಇರುತ್ತಂತೆ, ನನಗೂ ಗೊತ್ತಿಲ್ಲ.
আর দেবো নিচে নিচে नेट का नीचे है।
ನೆಟ್ ಹಾಂ ಹಾಂ
ঠিক একটু।
হ্যাঁ, এটা তো নিচে দেবো।
ಓಕೆ ಓಕೆ, ಕೊಟ್ಟಿದ್ದಾರೆ ನೋಡಿ ಇಲ್ಲಿ.
পিও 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 পিও।
ಒಂಥರ ಇದೆ.
स्वीट ना?
ಸ್ವೀಟ್ ಇದೆ, ಕುಡ್ದಾದ ನಂತರ ಸ್ವಲ್ಪ ಒಗರು. ಅಚ್ಚ ಬಹುತ್ ಅಚ್ಚ.
ಸರಿ. ನಾನು ಉಣ್ಣಾಮ್ ಬಿರುಂಬುಗೇನು.
ಆ
ನಾನು ಉಣ್ಣಾಮ್ ಬಿರುಂಬುಗೇನು.
ಮಾಲೂಮ್ ನೈ.
मालूम है I love you. आप तो तमिल नहीं जानते आप।
ಹಾಂ, ತಮಿಳ್ ಮಾಲೂಮ್ ನೈ.
ये तमिल में बोलते हैं नान उन्नाम बिरुम्बुगेन, यानी क्या I love you.
Okay, ಅವರೇನೋ ತಮಿಳಲ್ಲಿನೋ ಹೇಳಿದರು, ನನಗೆ ತಮಿಳ್ ಬರೋದಿಲ್ಲ, ಗೊತ್ತಿಲ್ಲ. ಸೊ ಇವಾಗ ಟೇಸ್ಟ್ ಮಾಡಿದೆ, ಚೆನ್ನಾಗಿತ್ತು ಸ್ವಲ್ಪ. ಬಹುತ್ ಅಚ್ಚ. ಸೊ ಇವರು ಗಂಡ ಹೆಂಡ್ತಿಗಳು ಎರಡೇನೋ ತಗೊಬಂದಿಟ್ರು. ಇದರಲ್ಲಿ ಇದು ಈಗ ತಾನೇ ತಗೊಬಂದಿದಾರಲ್ಲ, ಅದನ್ನು ಶೇಂದಿನ ಇದ್ರಲ್ಲಿ ಹಾಕ್ತಾರೆ ಅನಿಸುತ್ತೆ, ನೋಡೋಣ. ನೋಡಿ, ಹಳೇದೆಲ್ಲ ಹಾಗೇ ಇದೆ.
ব্যাগ দিয়ে এ দিয়েছে, আমি যাই অত
ಇದೆಲ್ಲ ನೆಲ್ಲುಲ್ಲಿದೆ ನೋಡಿ. ಇದೇನಕ್ಕೆ ಅಂತಂದರೆ ನಮ್ಮ ಕಡೆ ಎಲ್ಲ ದನ ಕುರಿ ಮೇಕೆ ಅದಕ್ಕೆಲ್ಲ ತಗೊಬಂದು ಹಾಕೊಂಡ್ರೆ ಬೇಸಿಗೆಯಲ್ಲಿ ತಿಂಬಲಿ ಅಂತ. ಸೊ ಇಲ್ಲಿ ತಗೊಬಂದು ಇದನ್ನು ಕಾಯಿಸೋದಕ್ಕೆ ತಗೊಬಂದಿದ್ದಾರೆ ಇದನ್ನು.
সব
হ্যাঁ, আর সে লোক আইলে না চাবুক দিয়া উপরে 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 গুড় লিয়া তাকে।
ಎಲ್ಲ ಇದರಲ್ಲಿ ಟ್ರಾನ್ಸ್ಫರ್ ಮಾಡಿದರು. ಇವಾಗ ಬೆಂಕಿ ಹಾಕ್ತಾ ಇದ್ದಾರೆ. ಭಯ್ಯ ಕಿತ್ನಾ ಬಜೆ ಹೀಟ್?
हीट 50 डिग्री।
ನೈ ನೈ, ಕಿತ್ನಾ
মনে এটা হবে কত কত টাইমে?
ಕಿತ್ನಾ हाँ समय 3 घंटा।
समय समय लगे तो 3 घंटा।
3 घंटा बाद में पूरा हार्ड है।
हार्ड है।
ಓಕೆ, ಇವಾಗ ನೋಡಿ ಈ ಕಲರ್ ಇದೆ ಫುಲ್. 3-4 ಗಂಟೆ ಆದ ನಂತರ ಇದು ತುಂಬ ಗಟ್ಟಿ ಆಗುತ್ತೆ. ಭಯ್ಯ ಏಕ್ ದಿನ್ ಕಿತ್ನಾ ಪೈಸಾ ಇನ್ಕಮ್?
2000।
2000. एक दिन में कितना लीटर रेडी करता है इधर?
100 लीटर।
100 लीटर।
खेजूर का गुड़ है 120 रुपया।
120, 120।
वो वाला है वो 60 रुपया।
ये प्योर 50 ರೂಪಾಯಿ.
हाँ, और वो ये जे तोरी है रहा है ना, उसके बाद 120 रुपया।
ಹ್ಞೂ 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 120 ರೂಪಾಯಿ. ನೋಡಿ, ಇದೆಲ್ಲ ಫುಲ್ಲು ರೆಡಿ ಆದ ನಂತರ ಇದನ್ನು 120 ರೂಪಾಯಿ 1 ಲೀಟ್ರ್ ಮಾರ್ತಾರಂತೆ. ಸೊ ಇದಿದೆಯಲ್ಲ, ಇದು 50 ರೂಪಾಯಿ ಲೀಟರ್ ಅಷ್ಟೇ ಅಂತೆ. ಸೊ ರೆಡಿ ಮಾಡ್ತಿದ್ದಾರೆ. ಇದು ಎಷ್ಟು 3-4 ಗಂಟೆ ಆಗುತ್ತಂತೆ. ಸೊ 3-4 ಗಂಟೆ ಯಾರು ಕಾಯ್ತಾರೆ, ಬೇಗ ಮುಂದೆ ದಿಗಾ ಅನ್ನೋ ಒಂದು ಪ್ಲೇಸಿಗೆ ಹೋಗೋಣ. ಹುಷಾರು ತಪ್ಪಿ 4-5 ದಿನ ಆಯಿತು. ಸೊ ಅದಿನ್ನೂ ರೆಡಿ ಆಗ್ತಾ ಇಲ್ಲ. ಕೆಲವೊಂದು ಮೆಡಿಕಲ್ಗೆ ಹೋದೆ, ಅಲ್ಲೆಲ್ಲ ಟ್ಯಾಬ್ಲೆಟ್ಸ್ ಕೊಡೋರು, ಅವೇನು ಅಷ್ಟೊಂದು ರೆಡಿ ಆಗಿಲ್ಲ. ನಾನು ಒಂದು ಅಪೋಲೋ ಫಾರ್ಮಸಿ ಹತ್ರ ಬಂದೆ. ಸೊ ಇಲ್ಲಿ ಸ್ಟ್ರಾಂಗಾಗಿ ಇವಾಗ ಸಿರಪು ಟ್ಯಾಬ್ಲೆಟ್ಸ್ ಅದೆಲ್ಲ ತಗೊಳ್ತಾ ಇದ್ದೀನಿ. ಇವತ್ತು ಇಲ್ಲ ನಾಳೆ ಆದರೂ ರೆಡಿ ಆಗ್ತೀನಿ, ನಾನು ನೋಡೋಣ. ಈ ಹುಷಾರಿಲ್ದಂಗೆ ಆಗಿಬಿಟ್ರೆ ಟ್ರಾವೆಲಲ್ಲಿ ತುಂಬ ಸುಸ್ತಾಗ್ಬಿಡುತ್ತೆ. ಸೊ ಟ್ರಾವೆಲ್ ಮಾಡೋಕ್ಕೆ ತುಂಬ ಕಷ್ಟ ಆಗುತ್ತೆ. ಟ್ಯಾಬ್ಲೆಟ್ಸ್ ಎಲ್ಲ ತೊಗೊಂಡು, ಟ್ಯಾಬ್ಲೆಟ್ಸ್ ಎಷ್ಟು ಕಷ್ಟ ಆಗುತ್ತೋ ಗೊತ್ತಿಲ್ಲ. ಸೊ ಇಲ್ಲಿ ಇದರಲ್ಲಿ ಕೊಡಲೇಬೇಕು ಅಮೌಂಟು, ಏನೂ ಮಾಡೋದಕ್ಕಾಗೋದಿಲ್ಲ. ಕೊಟ್ಟು ಹೋಗೋಣ ಮುಂದೆ. ಎಷ್ಟು ದಿನ ಆಗಿತ್ತು ಗುರು ನಾನು ಸಮುದ್ರ ನೋಡಿ? ಆಲ್ಮೋಸ್ಟ್ ಒಂದು 8 ತಿಂಗಳು ಆಗಿತ್ತು ಅನ್ಸುತ್ತೆ ಲಾಸ್ಟ್ ಗುಜರಾತಲ್ಲಿ ನೋಡಿದ್ದು. ಇವತ್ತು ನೋಡ್ತಾ ಇದ್ದೀನಿ ವೆಸ್ಟ್ ಬೆಂಗಾಲಲ್ಲಿ. ವಾವ್, ಹೆಂಗೆ ಕಾಣ್ತಾ ಇದೆ ಗೊತ್ತಾ, ಸೂಪರಾಗಿದೆ.
ಹೋಗೋಣ ಬನ್ನಿ, ಇನ್ನೊಂದು 50 ಮೀಟ್ರ್ ಇದೆ ಅಷ್ಟೇ ಅದು. ಹೋಗೋಣ, ಮತ್ತೆ ಸಮುದ್ರದಲ್ಲಿ ಆಟ ಆಡೋಣ. ಹುಷಾರಿಲ್ಲ ಗುರು, ಅದೇ ಬೇಜಾರು. ಸೈಕಲ್ನ ಸಮುದ್ರಕ್ಕೆ ಹೊಡೆಯೋಣ. ಅಯ್ಯಾ ವಾ, ಸೂಪರ್ ಆಗಿದೆ. ನೋಡಿ ಸಮುದ್ರ ಹೇಗೆ ಕಾಣ್ತಾ ಇದೆ. ಎಷ್ಟು ದಿನ ಆಗಿತ್ತು ನಾನು ಸಮುದ್ರ ನೋಡಿ, ಇವತ್ತು ನೋಡ್ತಾ ಇದ್ದೀನಿ. ನಾನಿವಾಗ ಸಮುದ್ರ ನೀರು ಮುಟ್ಟೋದಕ್ಕೆ ಹೋಗ್ತಾ ಇದ್ದೀನಿ. ಎಷ್ಟು ದಿನ ಆಗಿತ್ತು ಗುರು ಸಮುದ್ರನ ನೋಡಿ, ಸಮುದ್ರ ನೀರು ಮುಟ್ಟಿ. ಕ್ಯಾ
आपका यूट्यूब चैनल बता दीजिए, सब्सक्राइब कर दूंगा।
ಹಾಂ, ಓಕೆ ಓಕೆ, thank you. ಇವರು ಒರಿಸ್ಸಾದವರಂತೆ. Puri your village?
मैं Bhadrak, Odisha,
Odisha.
Orissa Bhadrak.
Okay okay.
Bhadrak district.
इधर से पूरी कितना किलोमीटर?
इधर से पूरी मैक्सिमम पड़ेगा आपको 350 से 400 किलोमीटर पड़ेगा।
हाँ हाँ।
वेस्ट बंगाल से
इधर बॉर्डर कितना किलोमीटर पूरी ಒಡಿಶಾ ಬಾರ್ಡರ್?
उड़ीसा बॉर्डर ही थोड़ा सामने ही है, साइड में ही है बॉर्डर।
ये साइड में ही है, यहाँ से मैक्सिमम 5 किलोमीटर का।
हाँ,
5 किलोमीटर में अंदर का बॉर्डर पड़ जाएगा आपको।
5 किलोमीटर आगे बॉर्डर।
हाँ, उड़ीसा का बॉर्डर आ जाएगा।
ये ಲಾಸ್ಟ್ ವಿಲೇಜ್ ವೆಸ್ಟ್ ಬೆಂಗಾಲ್ ದಿಗಾ.
हाँ, ये लास्ट है बॉर्डर का।
ಏನೋ ತುಂಬ ಅಂದರೆ ತುಂಬಾ ಖುಷಿ ಆಗ್ತಾ ಇದೆ ನನಗೆ. ಈ ಬೆಟ್ಟ ಗುಡ್ಡ, ದೊಡ್ಡ ದೊಡ್ಡ ಕಾಡು ಅದೆಲ್ಲ ನೋಡೋದಕ್ಕಿಂತ ಈ ಸಮುದ್ರ ಅಲೆಗಳು ಬಂದು ನನ್ನ ಟಚ್ ಮಾಡ್ತಾವಲ್ಲ, ಅದು ನಂಗೆ ತುಂಬ ಅಂದರೆ ತುಂಬಾ ಇಷ್ಟ. ಬಂತು ಗುರು ಅಲೆ, ಯಾ ಸೂಪರ್ ಆಗಿದೆ. ಈ ದಿನ ಮಾತ್ರ ನಾನು ಮರ್ಯಾದೆ ಇಲ್ಲ, ಅಷ್ಟು ಚೆನ್ನಾಗಿ. ಅಲೆ ನೋಡಿ ಹೆಂಗ್ ಬರ್ತಾ ಇದೆ. ಓಹೋ ಓ, ದೊಡ್ಡ ದೊಡ್ಡ ಅಲೆ ಬರ್ತಾ ಇದೆ. ಈ ದಿಗ ಸಮುದ್ರದಲ್ಲಿ ಒಂದು 50ರಿಂದ 100 ಜನ ಸೇರಿಕೊಂಡು ಮೀನು ಹಿಡಿತಾ ಇದ್ದಾರೆ. ಎಂತೆಂಥ ಮೀನು ಬಂದಿರುತ್ತೆ ನೋಡೋಣ ಹತ್ರಕ್ಕೋಗಿ. ಈ ಜಾಗದಲ್ಲಿ ಮೀನು ಹಿಡಿಯೋದಕ್ಕೆ ನೋಡಿ ಎಷ್ಟು ಕಷ್ಟ ಬೀಳ್ತಾ ಇದ್ದಾರೆ ಪಾಪ ತುಂಬ ಜನ. ಇವರು ಬಲೆನ ಈ ಕಡೆ ಎತ್ಕೊಂಡು ಬಂದಂಗೆ ಈ ಅಲೆ ಆ ಬಲೆನ ಎತ್ಕೊಂಡು ಆ ಕಡೆ ವಾಪಸ್ ಹೋದಂಗೆ ಒದ್ದಾಡ್ತಾವ್ರೆ ಸುಮ್ಮನೆ. ನೋಡಿ, ಆ ಕಡೆನೂ ಇಟ್ಕೊಂಡಿದ್ದಾರೆ, ಈ ಕಡೆನೂ ಜನ ಇಟ್ಕೊಂಡಿದ್ದಾರೆ. ಎತ್ಕೊಂಬರೋದಕ್ಕೆ ಆಗ್ತಾ ಇಲ್ಲ ಪಾಪ ಬಲೆನ ಈ ಕಡೆ.
ಮೀನು ದೊಡ್ಡ ಮೀನು ಯಾವುದು ಬಂದಿಲ್ಲ, ಚಿಕ್ಕ ಚಿಕ್ಕ ಮೀನು ಬಂದಿದ್ದಾವೆ. ಎಲ್ಲ ಈ ಬಿಸಿಲಿಗೆ ಸಿಲ್ವರ್ ಕಲರ್ ಹೆಂಗ್ ಹೊಳಿತಾ ಇದ್ದಾವೆ ಅಂದ್ರೆ, ಅಯ್ಯೋ ಹರ್ಸಾಡ್ತಾವ್ರೆ ಗುರು ಇವರು. ನೋಡಿ ಎಲ್ಲ ಮೀನೆಲ್ಲ ಇದಾವೆ, ಎಲ್ಲ ಚಿಕ್ಕ ಚಿಕ್ಕ ಮೀನಿದಾವೆ. ನೋಡಿ ಬರ್ತಾ ಇದೆ, ಹತ್ರ ಬರ್ತಾ ಇದೆ, ಬಲೆ ಹತ್ರ ಬರ್ತಾ ಇದೆ. ಸೊ ನಾನು ವೆಯ್ಟ್ ಮಾಡ್ತಾ ಇದ್ದೀನಿ. ಇದರಲ್ಲಿ ಬಲೆನಲ್ಲಿ ಮೀನಿದಾವೆ, ತುಂಬ ಚಿಕ್ಕ ಚಿಕ್ಕ ಮೀನುಗಳಿದಾವೆ. ಏನೋ ದೊಡ್ಡ ಮೀನಿರುತ್ತೆ, ನಾವು ನೋಡೋಣ. ಫೈನಲ್ ಆಗಿ ಈ ಬಲೆನ ದಡಕ್ಕೆ ತಂದ್ರು. ಎಷ್ಟು ಮೀನಿದೆ ಗೊತ್ತಾ ಇದರಲ್ಲಿ? ನೋಡಿ ಎಷ್ಟು ಮೀನಿದೆ ಇದರಲ್ಲಿ. ಆ ಜಾಗದಲ್ಲಿ ಇನ್ನೂ ತುಂಬ ಮೀನಿರುತ್ತೆ ಅನ್ಸುತ್ತೆ. ವಾವ್ ಯಪ್ಪಾ, ಎಷ್ಟು ಮೀನಿದೆ ನೋಡ್ ಗುರು ಇದರಲ್ಲಿ. ಎಷ್ಟು ಥರದ ಮೀನಿದೆ, ಎಷ್ಟು ಮೀನಿದೆ ಅಂದರೆ ದೊಡ್ಡ ಮೀನು ಯಾವುದೂ ಇಲ್ಲ, ಎಲ್ಲ ಚಿಕ್ಕ ಮೀನುಗಳೇ. ಸುಮಾರು ಒಂದು ಕ್ವಿಂಟಲ್ ಬಂದಿರ್ಬೋದು ಅನ್ಸುತ್ತೆ. ನೋಡಿ ಇಲ್ಲೊಂದು ಮೀನಿದೆ, ಹೇಗಿದೆ ಇದು, ಯಾವ ಥರ ಇದೆ ನೋಡಿ ಇದು. ಭಯ್ಯ ಏ ಫಿಶ್ ನಾಮ್ ಕ್ಯಾ?
পাটিয়া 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 পাটিয়া।
ಪಾಟ್ಯಾ. ನೋಡಿ ಇದು ಹೆಸರು ಪಾಟ್ಯ ಅಂತೆ. ಸಮುದ್ರದ ದಡಕ್ಕೆ ತಂದು ಒಂದು ನಿಮಿಷಕ್ಕೇನೆ ಸತ್ತೋಗ್ಬಿಟ್ಟಿದೆ ನೀರು ಬಿಟ್ಟು. ಅಲ್ಲಿ ನೋಡಿ ಯಾವ ಥರ ಇದೆ. ಇದ್ಯಾವ್ದು ಗುರು ಫಿಶ್ ಹಂಗಿದೆ, ಕೈ ತೋರಿಸುತ್ತೆ ಪಾಪ ಅವರಿಗೆ. ಹತ್ರಕ್ಕೆ ಹೋಗೋಣ ತಡೀರಿ. ನೋಡಿ ಇದು ಯಾವ ಥರ ಇದೆ ಫಿಶ್, ಎಷ್ಟುದ ಬಾಲ ಇದೆ. ಭಯ್ಯ ಈ ಫಿಶ್ ನಾಮ್ ಕ್ಯಾ? ಇದು ನೋಡಿ ಹೇಗಿದೆ ಫಿಶ್ಶು. ಏನೋ ಮಾಡ್ತಾವ್ರೆ ಗುರು ಹಿಂದೆ, ಪಾಪ ಪ್ರಾಣ ತೆಗೆದ್ರು ಅನ್ಸುತ್ತೆ. ಒಬ್ಬೊಬ್ರು ಇದೇ ಥರ ಗುಡ್ಡೆ ಮಾಡ್ಕೊಂಡು ನೋಡಿ, ಇಲ್ಲೊಂದು ಗುಡ್ಡೆ ಮಾಡಿದ್ದಾರೆ, ಇಲ್ಲೊಂದು ಗುಡ್ಡೆ ಮಾಡಿದ್ದಾರೆ. ಇಲ್ಲಿ ನೋಡಿ ಎಷ್ಟು ಮೀನಿದೆ, ಒಂದು ಕ್ವಿಂಟಲ್ಗಿಂತ ಜಾಸ್ತಿನೇ ಇದೆ ನೋಡಿ. ಅಲ್ಲಿ ಯಾವುದೋ ಒಂದು ಫಿಶ್ ಇದೆ, ಅದು ಯಾವ್ದಂತ ಗೊತ್ತಿಲ್ಲ, ಹತ್ರ ಹೋಗ್ತೀನಿ ತಡೀರಿ. ಓ ಮೈ ಗಾಡ್, ಇದು ನೋಡಿ ಫಿಶ್ ಯಾವ ಥರ ಇದೆ. ಇದು ನೋಡಿ ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ ಫಿಶು.
ए भाई सरे जा भाई, ए भाई, ए तोपसी बार तोपसी बार।
ವಾವ್, ಇಲ್ಲಿ ನೋಡಿ ಯಾವ ಥರ ಇದೆ ಅಪ್ಪ, ಸೂಪರ್. ಎಷ್ಟು ಅದ್ಭುತವಾಗಿದೆ ಅಲ್ವಾ ಸ್ಥಳ. ನೋಡ್ತಾ ಇದ್ರೆ ಇಲ್ಲೇ ಇದ್ಬಿಡ್ಬೇಕು ಅನ್ಸುತ್ತೆ, ಅಷ್ಟು ಚೆನ್ನಾಗಿದೆ. ಇಲ್ಲೊಂದು ನೋಡಿ, ಇಲ್ಲೊಂದಿದೆ ದೋಣಿ ತೇಲಾಡುತ್ತಾ ಅಂತ ನಿಂತ್ಕೊಂಡಿದೆ ಇಲ್ಲೊಂದು.
ನನ್ನ ಸೈಕಲ್ಲು ಅಲ್ಲಿ ಮೇಲ್ಗಡೆ ಇದೆ. ಸೊ ತುಂಬ ಅಂದರೆ ತುಂಬ ಚೆನ್ನಾಗಿ, ಅಯ್ಯೋ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ತುಂಬ ಖುಷಿ ಆಯಿತು ಈ ಜಾಗಕ್ಕೆ ಬಂದಾಗ. ನಾವು ಇಷ್ಟೊತ್ತು ಸಮುದ್ರ ನೋಡ್ಕೊಂಡು ಬಂದ್ವಲ್ಲ, ಅಲ್ಲೆಲ್ಲ ಜಸ್ಟ್ ಮೀನು ಹಿಡಿತಾರೆ, ಸ್ವಲ್ಪ ಜನ ಇರ್ತಾರೆ ಅಷ್ಟೇ. ಇದು ಮೇಯ್ನು ಟೂರಿಸ್ಟ್ ಪ್ಲೇಸ್, ಇದು ದಿಘಾ ಟೂರಿಸ್ಟ್ ಪ್ಲೇಸ್. ನೋಡಿ ಎಷ್ಟು ಜನ ಇದ್ದಾರೆ ಈ ಕಡೆ. ಒಳ್ಳೆ ಮುರುಡೇಶ್ವರ ಬೀಚ್ ಆಗಿಬಿಟ್ಟಿದೆ ಇದು, ಅಷ್ಟು ಜನ ಇದ್ದಾರೆ. ಇಲ್ಲಿಂದ ಒಡಿಶಾ ಬಾರ್ಡರ್ ಜಸ್ಟ್ 5 ಕಿಲೋಮೀಟ್ರ್ ಅಷ್ಟೇ ಇರೋದು. ಆ ವೆಸ್ಟ್ ಬೆಂಗಾಲ್ ಕೊಳಕು ರಾಜ್ಯ ಬಿಟ್ಟು ಇವತ್ತು ನಾನು ಒಡಿಶಾ ಬಂದಿದ್ದೀನಿ. ಇವತ್ತಿಂದ ಒಡಿಶಾ ಟ್ರಾವೆಲ್ ಮಾಡ್ತಾ ಇದ್ದೀನಿ. ವೆಸ್ಟ್ ಬೆಂಗಾಲಲ್ಲಿ ಮಾತ್ರ ಇರೋದಕ್ಕೆ ಆಗಲಿಲ್ಲ ಗುರು, ಒಂದು 15 ದಿನ ಇದ್ದೆ ಅಷ್ಟೇ. ಆನಂತರ ಅಲ್ಲಿಂದ ವಾಪಸ್ ಬಂದುಬಿಟ್ಟೆ. ಸೊ ಇವತ್ತಿಂದ ನಾನು ಒಡಿಶಾಗೆ ಹೋಗ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, welcome to Jaleshwar. ಇದು ಒಡಿಶಾ ರಾಜ್ಯದಲ್ಲಿದೆ. ಸೊ ಇವತ್ತಿಂದ ನಾನು ಒಡಿಶಾ ಟ್ರಾವೆಲ್ ಮಾಡ್ತಾ ಇದ್ದೀನಿ. ಬನ್ನಿ ಹೊರಡೋಣ. ಇವಾಗ ಹೋಗ್ತಾ ಇರೋದು ನಾನು ಬಾಲಸೂರ್ ಅಂತ ಒಂದು ಡಿಸ್ಟಿಕ್ ಇದೆ, ಇಲ್ಲಿಂದ 55 ಕಿಲೋಮೀಟರ್ ಇದೆ, ಅಲ್ಲಿಗೆ ಹೋಗ್ತಾ ಇದ್ದೀನಿ. ಅಲ್ಲೊಂದು ಜಗನ್ನಾಥ ಟೆಂಪಲ್ ಇದೆ, ಫಸ್ಟ್ ಪ್ಲೇಸ್ ಅಲ್ಲಿಗೆ ನಾನು ವಿಸಿಟ್ ಮಾಡ್ತಾ ಇರೋದು ಒಡಿಶಾದಲ್ಲಿ. ಹೊರಡೋಣ ಅಲ್ಲಿಗೆ. ಸುಮಾರು 4-5 ತಿಂಗಳಾಗಿತ್ತು ಅನಿಸುತ್ತೆ ನಾನು ಇಡ್ಲಿ ತಿಂದು. ಇವತ್ತು ಇಡ್ಲಿ ತಿಂತಾ ಇದ್ದೀನಿ. ಒಡಿಶಾ ಬಂದಾಗ ನಮ್ಮ ಸೌತ್ ಇಂಡಿಯಾ ನಾಷ್ಟ ಸಿಕ್ಕಿದೆ, ಬ್ರೇಕ್ಫಾಸ್ಟು. ನಾನಿವಾಗ ಒಡಿಶಾದ ಸಂತೋಷ್ಪುರ ಅಂತ ಒಂದು ಊರಿದೆ, ಸಂತೋಷ್ಪುರಲ್ಲಿದ್ದೀನಿ. ಸೊ ಇಲ್ಲೆಲ್ಲ ಕರ್ನಾಟಕ ಟ್ರಕ್ಕುಗಳು ಅವೆಲ್ಲ ಕಾಣ್ತಿದ್ದಾವೆ, ತುಂಬ ಖುಷಿ ಆಗ್ತಾ ಇದೆ. ಕರ್ನಾಟಕ ತುಂಬ ಹತ್ರ ಆಗ್ತಾ ಇದೆ ಅಂತ ತುಂಬ ಖುಷಿ ಆಗ್ತಾ ಇದೆ. ಇನ್ನೊಂದೇನಂತಂದರೆ, ಇನ್ನು ಮುಂದೆ ನನಗೆ ಕರ್ನಾಟಕ ಫುಡ್ಡೇ ಸಿಗ್ತಾ ಇರುತ್ತೆ, ಅದು ಭಾಳ ಖುಷಿ ಆಗ್ತಾ ಇರುತ್ತೆ. ಸೊ ಇನ್ನು ಮುಂದೆ ಊಟಕ್ಕೆಲ್ಲೂ ಕೂಡ ತೊಂದರೆ ಆಗೋದಿಲ್ಲ. ಕನ್ನಡದವರು ಕೂಡ ತುಂಬ ಜನ ಸಿಗ್ತಾ ಇದ್ದಾರೆ ಈ ಕಡೆ. ಇನ್ನು ಮುಂದೆ ಖುಷಿಯಾಗಿ ಟ್ರಾವೆಲ್ ಮಾಡ್ಕೊಂಡು ಹೋಗೋಣ.